ಪದೇ ಪದೇ ನಾವು ಕೇಂದ್ರ ಸರ್ಕಾರದಿಂದ ಅನ್ಯಾಯ ಆಯ್ತು ಅನ್ಯಾಯ ಆಯ್ತು ಅಂತ ಏನಿದೆ, ಕೇಂದ್ರ ಸರ್ಕಾರದ ಈಗ ಇದು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹೇಳಿದಾಗೆ ಈಗ ನೀವು ಕೇಂದ್ರ ಸರ್ಕಾರದ ಮುಂದೆ ಹೋಗಿ ಅಹವಾಲು ಕೊಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೊಟ್ಟರು ಅವ್ರೇನು ಮಾಡ್ಲಿಕ್ಕೆ ಆಗೋದೂ ಇಲ್ಲ, ಅವ್ರ ಕೈಲಿ ಶಕ್ತಿನೂ ಇಲ್ಲ. ಫೈನಾನ್ಸ್ ಕಮಿಷನ್ ಕೊಟ್ಟಾಗಿದೆ. ಇಲ್ಲಿ ದೇಶ ನಾನು ಬೆಳಗ್ಗೆನೂ ಅದನ್ನೇ ಹೇಳಿದೆ, ನೈನ್ಟೀನ್ ಫಿಫ್ಟಿ ಟೂ ನಲ್ಲಿ ಫೈನಾನ್ಸ್ ಕಮಿಷನ್ ಪ್ರಥಮವಾಗಿ ಏನು ಪ್ರಾರಂಭ ಆಯಿತು, ನಂತರ ಪ್ಲಾನಿಂಗ್ ಕಮಿಷನ್ ಅಂತ ಬಂತು. ಪ್ಲಾನಿಂಗ್ ಕಮಿಷನ್ನು, ಫೈನಾನ್ಸ್ ಕಮಿಷನ್ನು ಅವ್ರು ಕೂತ್ಕೊಂಡು ಕೆಲವು ವಿಷಯಗಳಲ್ಲಿ ಕೆಲವು ಮಾರ್ಪಾಡುಗಳೇನು ಮಾಡಬೇಕು ಅಂತ ಅವೆಲ್ಲ ಒಂದು ದೊಡ್ಡ ಇತಿಹಾಸ ಇದೆ. ಅದೆಲ್ಲ ಈಗ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಮಾಜಿ ಮುಖ್ಯಮಂತ್ರಿಗಳು ಹೇಳಿದಂತ ರೀತಿನಲ್ಲಿ ಇಲ್ಲಿ ನರೇಗಾದ್ ನಾನು ಬೆಳಗ್ಗೆ ಹೇಳಿದೆ, ನಾನು ಮುಖ್ಯಮಂತ್ರಿ ಇದ್ದಾಗ ಹೌದು ಹೋಗಿ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಐವತ್ತು ಜನ ಹೆಚ್ಚುವರಿಯಾಗಿ ಕೊಟ್ಟಿದ್ದನ್ನ ಹೇಳಿದ್ದೇನೆ ನಾನು ಹೋಗಿ ರಿಕ್ವೆಸ್ಟ್ ಮಾಡಿದಾಗ. ಅದರ ಜೊತೆಗೆ ನೀವು ಎನ್ ಡಿ ಆರ್ ಎಫ್ ದುಡ್ಡು ಬರಲಿಲ್ಲ ಅಂತ ಏನ್ ಹೇಳ್ತೀರಿ? ಎನ್ ಡಿ ಆರ್ ಎಫ್ ದುಡ್ಡನ್ನ ನೀವೇನ್ ಕೇಳ್ತಾ ಇದ್ದೀರಿ? ಆ ಮಟ್ಟದಲ್ಲಿ ಹಿಂದೆ ಯಾವ ಸರ್ಕಾರಗಳು ಕೊಟ್ಟಿಲ್ಲ, ಇವರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇರ್ತಕ್ಕಂಥ ನಿಮ್ ಫೈನಾನ್ಸ್ ಕಮಿಷನ್ನ ರೆಕಮೆಂಡೇಶನ್ ಏನಿದೆ, ಆ ಫೈನಾನ್ಸ್ ಕಮಿಷನ್ನು ಪ್ರತಿ ವರ್ಷಕ್ಕೆ ಮುಂದಿನ ಐದು ವರ್ಷಕ್ಕೆ ಅವ್ರದ್ದೇನೋ ಹಣ ಅವ್ರೇನೋ ಅದನ್ನ ಪೂಲ್ ಮಾಡ್ತಾರೆ, ಅಲ್ಲಿ ಆಗಲೇ ಕ್ಲಿಯರೆನ್ಸ್ ಕೊಟ್ಟುಬಿಟ್ಟಿದ್ದಾರೆ ಐದು ವರ್ಷಕ್ಕೆ. ನೀವು ಯಾವ ಒಂದು ದೊಡ್ಡ ಮಟ್ಟದ ಅನಾಹುತಗಳಾದರೂ ವಿಶೇಷ ಪ್ಯಾಕೇಜು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಇದ್ದಾಗೆಲ್ಲಾದ್ರೂ ಒಂದ್ ಸ್ವಲ್ಪ ಕೊಡ್ಬೋದು ಅವರು. ಆದ್ರೆ ಏನ್ ಫಿಕ್ಸ್ ಮಾಡಿದ್ದಾರೆ, ಎನ್ ಡಿ ಆರ್ ಎಫ್ ಇರಲಿ ಎಸ್ ಡಿ ಆರ್ ಎಫ್ ಇರಲಿ, ಇವತ್ತು ಪರ್ಸೆಂಟೇಜ್ ಇಟ್ಟಿದ್ದಾರೆ. ಎಸ್ ಡಿ ಆರ್ ಎಫ್ ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕ್ತೀವಿ, ಎಪ್ಪತ್ತೈದು ಪರ್ಸೆಂಟ್ ಅವ್ರು ಕೊಡ್ತಾರೆ. ಎನ್ ಡಿ ಆರ್ ಎಫ್ ನಲ್ಲೂ ಅಷ್ಟೇ ಈಗಾಗಲೇ ಹಣ ನಿಗದಿ ಆಗೋಗಿದೆ.
ಓಕೆ,
ಅದು ಬಿಟ್ಟು ನಿಮ್ಗೆ ನಾಲ್ಕು ಸಾವಿರ ಹತ್ತು ಸಾವಿರ ಕೋಟಿ ಕೊಡ್ತಾರೆ ಅಂತಕ್ಕಂಥದ್ದು ನಾನೀಗ ಕೊಡಿಸ್ಬಿಡ್ತೀನಿ ಅಂತ ಹೇಳ್ತಾ ಇಲ್ಲ.
ಆಯ್ತು
ಇರ್ತಕ್ಕಂಥ ಮಾರ್ಗಸೂಚಿಗಳು ಇದೇನಿದೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನ ಇವತ್ತು ನಿಮ್ ಗಮನಕ್ಕೆ ತರ್ತಾ ಇದ್ದೇನೆ ಅಧ್ಯಕ್ಷ. ಅದರಿಂದ ಇಲ್ಲಿ ನಾವು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಡ್ತೀವಿ, ನಾವು ಹೋಗಿ ಹೋರಾಟ ಮಾಡ್ತೀವಿ ಅಂತಕ್ಕಂಥದ್ದು ಅದರಲ್ಲೇ ಅರ್ಥ ಇಲ್ಲ. ಈಗ ಹದಿನಾರನೇ ಹಣಕಾಸು ಆಯೋಗ ಏನ್ ಬರುತ್ತೆ, ಅಲ್ಲಿ ಅವರೇನು ಈಗ ಇಪ್ಪತ್ತೆಂಟು ರಾಜ್ಯಕ್ಕೆ ಪುನಃ ಹೊರಡ್ತಾರಲ್ಲ ಕೂತ್ ಚರ್ಚೆ ಮಾಡ್ಲಿಕ್ಕೆ, ಆಯಾ ರಾಜ್ಯಕ್ಕೆ ಬಂದಾಗ ನೀವು ಪ್ರಿಪೇರ್ ಮಾಡಿ ಹದಿನಾಲ್ಕರಲ್ಲಿ ಏನಾಗಿತ್ತು, ಹದಿನೈದರಲ್ಲಿ ನಮ್ಗೇನ್ ನಷ್ಟ ಆಗಿದೆ, ಈಗ ನಮಗೇನ್ ದಯವಿಟ್ಟು ಸ್ವಲ್ಪ ಕನ್ಸೆಷನ್ ಮಾಡಿ ನಮ್ಮ ಪರ್ಫಾರ್ಮೆನ್ಸ್ಗೆ, ಇದನ್ನ ನೀವು ಅಲ್ಲಿ ಪ್ರೆಸೆಂಟ್ ಮಾಡಬೇಕು ಹೊರತು ಕೇಂದ್ರ ಸರ್ಕಾರದ ಮುಂದೆ ಹೋಗ್ಬಿಟ್ಟು ಅರ್ಜಿ ಹಾಕೊಂಡ್ರೆ ಇದಕ್ಕೇನು ನಿಮ್ಗೆ ಸಿಗಲ್ಲ. ಇರ್ತಕ್ಕಂಥ ನಮ್ಮ ಸಿಸ್ಟಮ್ ಇದು, ಇದನ್ನ ನಾನು ಹೇಳ್ತಾ ಇದ್ದೇನೆ.
ಆಯ್ತು
ಈಗ ಸೆಸ್ಸು ಸರ್ಚಾರ್ಜು ನಮಗೆ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರವೇ ಎಲ್ಲ ತಗೋತಾ ಇದೆ ಅಂತ ಹೇಳ್ತಾರೆ. ನನಗಾಶ್ಚರ್ಯ, ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಹದಿನಾಲ್ಕು ಬಜೆಟ್ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲ ಸಣ್ಣ ಮಕ್ಕಳು ಇನ್ನು ಆಗೋದ್ರೆ ಪ್ರೈಮರಿ ಸ್ಕೂಲಲ್ಲಿ ಇದ್ದೀವಿ, ಹಣಕಾಸಿನ ಬಗ್ಗೆ ಚರ್ಚೆ ಮಾಡೋದಾದ್ರೆ ಹದಿನಾಲ್ಕು ಬಜೆಟ್ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಸೆಸ್ಸು ಸರ್ಚಾರ್ಜ್ ಯಾತಕ್ಕೆ ತಂದಿದ್ದಾರೆ, ಯಾತಕ್ಕೆ ಅದನ್ನು ಉಪಯೋಗ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ವಾ?
ಇದನ್ನು ನಾನು ಕೇಳಲಿಕ್ಕೆ ಬಯಸ್ತೇನೆ. ಯಾತಕ್ಕೆ ಅವ್ರನ್ನ ದಾರಿ ತಪ್ಪಿಸ್ತಿದ್ದಾರೆ? ಯಾರು ತಪ್ಪಿಸ್ತಾ ಇದ್ದಾರೆ? ಇಲ್ಲಿ ಸೆಸ್ಸು ಸರ್ಚಾರ್ಜ್ ಬಂದಿದ್ದಾಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಬಂತು. ಆ ಜಿ ಎಸ್ ಟಿ ಕಾಂಪನ್ಸೇಷನ್ ಮುಂದಿನ ಐದು ವರ್ಷಕ್ಕೆ ಕೊಡ್ತಕ್ಕಂಥ ನಿರ್ಧಾರಗಳಾಯ್ತು. ಅದರ ಮೇಲೆ ಸೆಸ್ಸು ಸರ್ಚಾರ್ಜ್ ಏನ್ ಬರ್ತಿದೆ ಆ ಅಮೌಂಟ್ ನ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಕಾಂಪನ್ಸೇಷನ್ ಕೊಡ್ತಾ ಇದ್ದಾರೆ. ಇದು ಇರ್ತಕ್ಕಂಥದ್ದು. ಅದರ ಮೇಲೆ ಇವತ್ತೇನ್ ಹೇಳ್ತಾ ಇದ್ದೀರಿ, ಫೋರ್ಟೀನ್ ಫೈನಾನ್ಸ್ ಕಮಿಷನ್ ಇಂದ ನಮ್ಗೆ ಏನ್ ಅಲಾಟ್ಮೆಂಟ್ ಇತ್ತು ಈ ಹದಿನೈದನೇ ಫೈನಾನ್ಸ್ ಕಮಿಷನ್ ಅಲ್ಲಿ ನಮಗೆ ಕಡಿಮೆ ಆಗೋಯ್ತು ಅಂತ ಏನ್ ಹೇಳ್ತೀರಿ? ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ನಿಮಗೆ ಕೊಟ್ಟಿದ್ದು ಒಂದ್ ಲಕ್ಷದ ಐವತ್ತೊಂದು ಸಾವಿರ ಬಂದಿರಬೇಕು. ಈಗಿನ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಅಲ್ಲೂ ಬಹುಶಃ ನಿಮಗೆ ಈಗ ಮತ್ತೆ ನಲವತ್ತು ಸಾವಿರ ನಲವತ್ನಾಲ್ಕು ಸಾವಿರ ಕೋಟಿ ಮೊನ್ನೆ ಇಂಟೀರಿಯಂ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಈಗ ಅದನ್ನ ಸೇರಿಸ್ಕೊಂಡ್ರೆ ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ ಒಂದ್ ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಬರುತ್ತೆ ಈಗ ನಮಗೆ. ಅಲ್ಲೇನು ಕಡಿಮೆ ಏನಾಗಿಲ್ಲ ಇಲ್ಲಿ ಹೇಳ್ತಕ್ಕಂಥ ನಿಮ್ಮ ವಾದ. ಅದಕ್ಕೆ ಹೇಳಿದ್ದು ಚರ್ಚೆ ಮಾಡೋಣ ಅಂತ ಹೇಳಿ. ಪದೇ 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 ಜನಗಳ ಮುಂದೆ ನಮ್ಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ. ಪಾಪ ಜನಕ್ಕೆ ಏನ್ ಗೊತ್ತಿರ್ತದೆ, ಇರ್ಬೇಕೇನೋ ಇರ್ಬೇಕೇನೋ ಅನ್ಕೋತಾರೆ. ಚರ್ಚೆ ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ. ಸೆಸ್ಸು ಸರ್ಚಾರ್ಜ್ನ ವಿಷಯದಲ್ಲಿ ಇಷ್ಟೊಂದು ಹುಡುಗಾಟಿಗೆನಲ್ಲಿ ಚರ್ಚೆ ಮಾಡ್ತಕ್ಕಂಥಲ್ಲಿ ಅರ್ಥ ಇಲ್ಲ. ಅದು ಯಾತಕ್ಕೋಸ್ಕರ ಇಟ್ಟಿದ್ದಾರೆ. ಇವತ್ತು ಕೋವಿಡ್ನ ಅನಾಹುತಗಳಾಯ್ತು. ಇವತ್ತು ಮುಂದಿನ ಒಂದು ಐವತ್ತು ವರ್ಷಕ್ಕೆ ಅಂತೇಳಿ ಸಾಲ ಕೊಟ್ಟಿದ್ದಾರೆ ರಾಜ್ಯಗಳಿಗೆ. ಆ ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ಬರ್ತಕ್ಕಂಥದ್ದಕ್ಕೆ ಅಲ್ಲಿ ಮ್ಯಾಚಿಂಗ್ ಕೊಡಬೇಕಾಗ್ತದೆ. ಅಲ್ಲಿ ಇದೆಲ್ಲ ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಇಲ್ಲಿ ಮಾಡಬೇಕಾಗ್ತದೆ ಅಧ್ಯಕ್ಷರೇ. ಅದರಿಂದ ಇಲ್ಲಿ ನಾನು ಹೇಳಿದೆ, ಇಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಹಣನೇ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಯುಟಿಲೈಸ್ ಮಾಡ್ಕೊಳ್ಳಿದೆ ಹಲವಾರು ಇಲಾಖೆನಲ್ಲಿ ದುಡ್ಡೆಲ್ಲ ಬಿದ್ದಿದೆ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಯಾವುದೋ ಮೊನ್ನೆ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬರ್ಕೊಂಡಿದ್ದಾರೆ, ತೊಂಬತ್ತು ಜನನೋ ತೊಂಬತ್ತೊಂದು ಜನಕ್ಕೆ ನೀವು ಬೋರ್ಡ್ ಕಾರ್ಪೊರೇಷನ್ ಅನೌನ್ಸ್ ಮಾಡ್ಕೊತೀರಿ, ಕೊಟ್ಟಿದ್ದೀರಿ ಕ್ಯಾಬಿನೆಟ್ ರ್ಯಾಂಕು. ನಿನ್ನೆ ಇಲ್ಲೆಲ್ಲ ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರೆ ಮೊನ್ನೆ. ಆ ಬೋರ್ಡ್ ಕಾರ್ಪೊರೇಷನ್ ಅವರು ಸರ್ಕಾರದಿಂದ ಪಡೆದಿರ್ತಕ್ಕಂಥ ಸಾಲ ಸುಮಾರು ಹತ್ತುವರೆ ಸಾವಿರ ಕೋಟಿ, ಬಡ್ಡಿ ಸೇರಿ ಹದಿನೈದು ಸಾವಿರ ಕೋಟಿ ಆಗಿದೆ. ಆ ಬೋರ್ಡ್ ಬೋರ್ಡ್ ನಲ್ಲಿ ತಗೊಂಡಿರೋ ಸಾಲ ಕೊಟ್ಟಿರ್ತದೆ B W S S B B D I ಇವೆಲ್ಲ ಹದಿನೈದು ಸಾವಿರ ಕೋಟಿ ಸಾಲ ಕಟ್ಟಬೇಕು ಅವರು ಬೋರ್ಡ್ನವರು, ಬೋರ್ಡ್ ಕಾರ್ಪೊರೇಷನ್ ಅಲ್ಲಿ. ಅದಕ್ಕೆ ತಗೊಂಡು ನೀವು ಶಾಸಕರನ್ನ ಅಧ್ಯಕ್ಷರು ಮಾಡಿದಿರಿ. ನಾನು ನಗು ನಗು ಬಂದಿದ್ದೆ ಎಲ್ಲಿ ಅಂದ್ರೆ ಕೆ ಎಸ್ ಎಫ್ ಸಿ ಒಬ್ಬ ಚೇರ್ಮನ್, ಪಾಪ ಅದೇನೋ ಅದೇನು ಒಳ್ಳೇದಕ್ಕೆ ಮಾಡೋರ ಕೆಟ್ಟದಕ್ಕೆ ಮಾಡೋರ ಗೊತ್ತಿಲ್ಲ, ಕೂತವ್ರ ಮಾಂತೇಶು. ಫೈನಾನ್ಸ್ ಕಾರ್ಪೊರೇಷನ್ಗೆ ಎಲ್ಲಾದ್ರೂ ಉಂಟ ಇತಿಹಾಸದಲ್ಲಿ ಚೇರ್ಮನ್ ಮಾಡೋದು ಶಾಸಕರನ್ನ? ಒಂಬತ್ತು ಜನ ಮುಖ್ಯಮಂತ್ರಿಗಳ ಕಚೇರಿ ಒಳಗೆ ಕ್ಯಾಬಿನೆಟ್ ರ್ಯಾಂಕು. ಈ ತರ ನೀವು ದುಡ್ಡು ಖರ್ಚು ಮಾಡ್ತಾ ಹೋದ್ರೆ ಈಗ ಮತ್ತಿನ್ನ ಮೂವತ್ತು ನಲವತ್ತು ವರ್ಕರ್ಸ್ ಕೊಡಬೇಕು ಅಂತ ಹೊರಟಿದ್ರೆ ಚರ್ಚೆ ನಡೀತಿದೆ. ಇವತ್ತು ಇಂಥ ಬರಗಾಲದಲ್ಲಿ ಇಂಥ ಬರಗಾಲದಲ್ಲಿ ಈ ರೀತಿ ನೀವು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಕೊಂಡು ಎಂ ಎಲ್ ಎಗಳು ನಮ್ಗೆ ದುಡ್ಡು ಬರಲಿಲ್ಲ ದುಡ್ಡು ಬರಲಿಲ್ಲ, ಎಂಟು ತಿಂಗಳಾಯ್ತು ಹತ್ತು ತಿಂಗಳಾಯ್ತು, ನಮ್ಗೆ ಏರಿಯಾದಲ್ಲಿ ಕೆಲಸ ನಡೀತಿಲ್ಲ. ಪಾಪ ಎಂ ಎಲ್ ಎಗಳು ಈ ತರ ಇದೆ, ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋ ಪರಿಸ್ಥಿತಿ ಇಲ್ಲ.
ಇದು ಇಲ್ಲಿ ಅದರಿಂದ ಆಯ್ತು. ಈಗ ಅದಕ್ಕೆ ಅಧ್ಯಕ್ಷರೇ ನಾನು ಹೇಳೋದು
ನಿಗಮಗಳಲ್ಲಿ ಒಂದೊಂದೇ ಸಾಲ ಕೊಡೋದು ಒಬ್ಬ ಎಂ ಎಲ್ ಎಗೆ ಒಂದು ಎರಡು ಎರಡು ವೀರಶೈವರಿಗೆ ಎರಡು, ಈ ತರ ಎರಡೆರಡು ಮಾಡಿದ್ರಲ್ಲ ಅವನೊಂದು ಚೇರ್ಮನ್, ದೊಡ್ಡ ಚೇರ್ಮನ್ ಕ್ಯಾಬಿನೆಟ್. ಆ ಕೆಲವು ಒಂದೇ, ಕೆಲವು ಎರಡೇ. ಅದ್ ಹೇಳೋಣ ಅದನ್ನ.
ಏನು
ನಿಗಮಗಳಲ್ಲಿ ಒಂದೊಂದು ಎಂ ಎಲ್ ಅವ್ರಿಗೆ ಕ್ಯಾನ್ಸಲ್ ಮಾಡ್ಲಿ ಅದನ್ನ.
ಅಲ್ಲ ಆಯ್ತು, ಈಗ ಚರ್ಚೆ ಈಗ ಚರ್ಚೆ ಟೈಮ್ ಆಯ್ತು.
ಅಧ್ಯಕ್ಷ ಕ್ಯಾನ್ಸಲ್ ಮಾಡಿಸ್ಬಿಡಿ ಅಧ್ಯಕ್ಷರೇ.
ನಾನು ಅಧ್ಯಕ್ಷರೇ
ಒಂದು ಮುಗಿಸ ಅಲ್ಲ ಅಲ್ಲ, ಮಾತಾಡಿ
ಒಂದು
ಯಾಕೆ ಕೇಳ್ತೀನಿ ಅಂದ್ರೆ
ಬೇರೆ ಮಾತಾಡ್ಲಿಕ್ಕಿದೆ, ಟೈಮ್ ಇಲ್ಲ.
ಒಂದ್ ಸಾವಿರ ಅರ್ಜಿ ಹಾಕ್ತಾರೆ,
ಇವತ್ತು ಲಾಸ್ಟ್ ಡಿಸ್ಕಷನ್,
ಪರಿಸ್ಥಿತಿನಲ್ಲಿ ನಾನು ಮೊನ್ನೆ ಮೊನ್ನೆ
ಎಗನಿಷ್ಟ ಅಲ್ಲ.
ಅವ್ರು ಮಾತಾಡಿ ಮುಗಿಸ್ಲಿ,
ನೀವು ಕೇಳ್ಬೇಕು, ಎಲ್ಲಾರು ಕೇಳ್ಬೇಕು, ಎಲ್ಲರಿಗೂ ಸಂಬಂಧಪಟ್ಟದ್ದು ಇದು,
ಅಧ್ಯಕ್ಷ ಹೇಳಿದ ಅದಕ್ಕೇನೆ. ಈಗ ಪಾಪ ಅವರೇ ಬಿ ಆರ್ ಪಾಟೀಲ್ರು ಅವ್ರನ್ನ
ಎಲ್ಲರಿಗೂ ಸಂಬಂಧಪಟ್ಟದ್ದು.
ಮಾತಾಡಿ ಮುಗಿಸ್ಲಿ.
ತಗೊಂಡೋಗಿ
ಕ್ಯಾನ್ಸಲ್ ಮಾಡ್ಬಿಡಿ, ಬೇಡ ಅದು.
ಅಲ್ಲ ಆಯ್ತು,
ಪೊಲಿಟಿಕಲ್ ಸೆಕ್ರೆಟರಿ ಪಾಪ ಬೇರೆ ಅವ್ರನ್ನ ತಗೊಂಡ ಅವ್ರ ಅವ್ರಿಗೆ ನಮ್ಮ ಮುಖ್ಯಮಂತ್ರಿಗಳಿಗೆ ರಾಜಕೀಯದ ಸಲಹೆ ಕೊಡ್ಬೇಕಾ? ಅವ್ರಿಗೆಲ್ಲ ಅನುಭವಕ್ಕೆ.
ಈಗ ಈಗ ಬೇರೆ ಬೇರೆ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ, ಇವತ್ತು ಕೊನೆಯ ದಿವಸ ಮಾತಾಡ್ಲಿಕ್ಕೆ.
ಇದಕ್ಕೊಬ್ಬರು ಅಧ್ಯಕ್ಷರು ಪಾಪ ಇನ್ನ ದೇಶಪಾಂಡೆ ಅವರು ಇಪ್ಪತ್ತೈದು ವರ್ಷ ಮಂತ್ರಿ ಆಗಿದ್ದರು, ಅವ್ರನ್ನ ತಗೊಂಡೋಗೋದು ಎಂತದ್ದು? ಈಗ ಆಡಳಿತ ಸುಧಾರಣೆ ಆಯೋಗ ಆಗಲೇ ನಮ್ಮ ರಾಮಸ್ವಾಮಿ ಅವರ ಹಿಂದೆ ಅವ್ರದ್ದೊಂದು ಆಯೋಗ ಮಾಡಿ ಅವರು ವರದಿ ಕೊಟ್ಟರು, ವಿಜಯ ಭಾಸ್ಕರ್ ಅವರೊಂದು ವರದಿ ಕೊಟ್ಟರು. ಆ ವರದಿಗಳೇನಾಗವೆ ಅಧ್ಯಕ್ಷ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಈಗ
ಆ ಕೊಟ್ಟಿರೋ ವರದಿ ಆಯೋಗ ರಚನೆ ಮಾಡಿ ಆಡಳಿತ ಸುಧಾರಣೆಗೆ ಅವ್ರು ಕೊಟ್ಟ ವರದಿ ಎಲ್ಲವೇ? ಈಗ ಪಾಪ ದೇಶಪಾಂಡೆ ಅವರು ತಗೊಂಡೋಗಿ ವರದಿ ಕೊಡಿ ಅಂದ್ರೆ ಎಲ್ಲಿಂದ ವರದಿ ತಗೊಂಡ್ ಕೊಡಕ್ ಸಾಧ್ಯ ಅವರು? ಅದಕ್ಕೊಂದು ಚೇರ್ಮನ್.
ಓಕೆ
ಈ ರೀತಿ ಏನ್ ದುಡ್ಡನ್ನು ವೇಸ್ಟ್ ಮಾಡ್ತೀವಿ. ನಿನ್ನೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅಧ್ಯಕ್ಷರೇ ಬಿ ಡಿ ಎ ಕ್ಲೋಸ್ ಮಾಡಿ ಅಂದವ್ರೆ.
ಆಯ್ತು,
ಸುಪ್ರೀಂ ನಮ್ಮ ಹೈಕೋರ್ಟ್ ಜಡ್ಜ್ ಮುಖ್ಯಮಂತ್ರಿ ಇವರು ಮುಖ್ಯ ನ್ಯಾಯಾಧೀಶರು ಹೈಕೋರ್ಟ್ನ ಕ್ಲೋಸ್ ಮಾಡಿ ಅಂದ, ಇದು ಬಿ ಡಿ ಎ ಕ್ಲೋಸ್ ಮಾಡಿ ಅಂತಾರೆ. ಇವತ್ತು ಸರ್ಕಾರದ ಆಡಳಿತ ಈ ತರ ನಡೀತದೆ.
ಅಣ್ಣ ಒಂದೇ ನಿಮಿಷ
ಅದಕ್ಕೊಂದು ಚೇರ್ಮನ್.
ಅದೆಲ್ಲ ಅಲ್ಲಿ ಮುಗಿಸಿ.
ಸರಿ ಆಯ್ತು.
ಅಲ್ಲ ಬೇರೆ ಮಾತಾಡ್ಲಿಕ್ಕೆ ಇವತ್ತು ಲಾಸ್ಟ್ ಅಲ್ಲಿ ನೀವಲ್ಲ, ಅಲ್ಲಿ ಅಲ್ಲಿ ಮುಗಿಸ್ಬೇಕಲ್ಲ.
ಅಲ್ಲ ಆಯ್ತು ಆಯ್ತು, ನಾನು ನಾನೇನ್ ಮಾತಾಡಿಲ್ಲ ಇವತ್ತು. ಅಲ್ಲ, ಮುಗಿಸ್ತಾರೆ ಬಿರಿ ಹೈಕೋರ್ಟ್ ಅಣ್ಣ. ನಿನ್ನೆ
ಕ್ಯಾಬಿನೆಟ್ ದರ್ಜೆ ಅನ್ನೋದಕ್ಕೆ ಸಿದ್ದರಾಮಯ್ಯನವರೇ ಕ್ಯಾಬಿನೆಟ್.
ನೆಕ್ಸ್ಟ್ ಬಜೆಟ್ ಅಲ್ಲಿ ಮಾತಾಡ್ಬೋದು.
ಹೈಕೋರ್ಟ್ ಯಾರ ಕಾಂಟ್ರಾಕ್ಟರ್ ಒಬ್ರು ಬಿಲ್ ಪೆಂಡಿಂಗ್ ನಿಲ್ಸಿದಿರಲ್ಲ, ಹೈಕೋರ್ಟ್ಗೆ ಹೋಗಿದ್ದಾರೆ ಅವರು.
ಚಿಮಾರಿ
ಒಳ್ಳವರು ಅದಕ್ಕೆ ವಕಾಲತ್ ಹಾಕಿ ಮಾಡಿದ್ದಾರೆ. ಹೈಕೋರ್ಟ್ ಅಲ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಅಡ್ವೊಕೇಟ್ ಜನರಲ್ ಹೋಗಿ ಅಪಿಯರ್ ಔಟ್, ಇಲ್ಲ ಇಲ್ಲ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ತಪ್ಪು ಮಾಹಿತಿ ತಪ್ಪು ಮಾಹಿತಿ ಕೊಡ್ಬೇಡಿ ದಯವಿಟ್ಟು.
ಅದಕ್ಕೆ ಎನ್ಕ್ವೈರಿಗೆ ಹೇಳಿದ್ದಾರೆ, ಇನ್ನೆಷ್ಟು ವರ್ಷ ಬೇಕು ನಿನ್ಗೆ ಎನ್ಕ್ವೈರಿ ಮಾಡಕ್ಕೆ, ನೀವು
ಆಯ್ತು, ಈಗ
ನಿಮಿಷ ಕೇಳಿ,
ಕಾಪರ್ ಆಗಿದ್ದೀರಾ ಅಂತ ಕೇಳಿದ್ದಾರೆ.
ಸೋಮಸ್ವಾಮಿ ಮುಗಿಸ್ಬೇಡಿ.
ಅಂತದೇನು ಆಗಿಲ್ಲ.
ನೀವು ಹತ್ರ ದುಡ್ಡಿದ್ಯಾ ಇಲ್ಲ ಅಂದ್ರೆ ನಾನು ಸ್ಟ್ರಕ್ಚರ್ ಪಾಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ರೇವಣ್ಣವರು ಬೇರೆ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ,
ಹೇಳ್ಬೇಡಿ.
ಕಾಂಟ್ರಾಕ್ಟರ್ಗಳು ವಿಷ
ಸ್ಟ್ರಕ್ಚರ್ ಪಾಸ್ ಮಾಡ್ತೀನಿ ಅಂತ
ಮುಗಿಸ್ಬೇಡಿ ರೇವಣ್ಣವರ, ಮುಗಿಸ್ಲಿ.
ಎಲ್ಲ ಕೊಡ್ತಾವ್ರೆ.
ಆಯ್ತು,
ಸೀನಿಯಾರಿಟಿ ಬಿಟ್ಟು ಅಲ್ಲ, ಲೋಕೋಪಯೋಗಿ ಮಂತ್ರಿಗಳು ಬಂದಿಲ್ಲ.
ಅಧ್ಯಕ್ಷರೇ ಹೈಕೋರ್ಟ್
ಮುಗಿಸ್ಬೇಡಿ, ಬೇರೆ ಮಾತಾಡ್ಲಿಕ್ಕಿದೆ, ಬೇರೆ ಶಾಸಕರು ಇವತ್ತು ಲಾಸ್ಟ್ ಇನ್ನು ಕೊನೆ ದಿವಸ ಇತ್ತು, ಬೇರೆ ಮಾತಾಡ್ಬೇಕಲ್ಲ.
ಹಾಕ್ಬಿಟ್ರಿ ಅವರು.
ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ಎಲ್ಲ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ.
ನಾನಿದ್ದ ನೋಡ, ತೆಗೆದು ನೋಡ.
ಮೂವತ್ ಮೂವತ್ತನೇ ತಾರೀಕು
ನಾನು
ಕೊಂಡರೆ ಮಾತಾಡಿ,
ಕೊಟ್ಟಿರ್ಲಿಲ್ಲ, ಮೂವತ್ ಮೂವತ್
ಒಂದು ಬಿಡಿಗಾಸು ಇರ್ಲಿಲ್ಲ,
ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ
ಮಾನ ಮರ್ಯಾದೆ ಇದ್ದೇನೆ.
ರಾಜೇಗೌಡರಲ್ಲಿ ಮಾತಾಡ್ತಾರಲ್ಲ ಅಡ್ವೊಕೇಟ್.
ನಾವು ನೋಡಿದೀವಲ್ಲ ಅಧ್ಯಕ್ಷ ಬಿಟ್ರಣ ಆಯ್ತು.
ಕುಮಾರಣ್ಣ ಕುಮಾರಣ್ಣ ಒಂದೇ ನಿಮಿಷ, ಕುಮಾರಣ್ಣ ಕುಮಾರಣ್ಣ ಒಂದೇ ನಿಮಿಷ ಒಂದೇ ನಿಮಿಷ.
ಆ ಕಡೆ ನೋಡಿ,
ಅಧ್ಯಕ್ಷರೇ, ಮೊನ್ನೆ ನಡೆದಂತ ಪ್ರಕರಣದಲ್ಲಿ ಯಾರೋ ಕೆಲವು ಗುತ್ತಿಗೆದಾರರು ತಮಗೆ ಬರ್ಬೇಕಂತ ಹಣ ಪಾವತಿ ಆಗ್ಲಿಲ್ಲ ಅಂತ
ಅಧ್ಯಕ್ಷರೇ ಅಧ್ಯಕ್ಷರೇ
ಮೈಕ್ ಮೈಕ್ ಆನ್ ಆಗಿ.
ಮೈಕ್ ಆನ್ ಆಗಿದೆ, ಪಾವತಿ ಆಗಿಲ್ಲ ಅಂತ ಹೇಳಿ ಗುತ್ತಿಗೆದಾರರು ಸ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ, ರಿಟ್ ಅರ್ಜಿ ಹಾಕಿದ್ದಾರೆ. ಅಲ್ಲಿ ನ್ಯಾಯಾಧೀಶರು ಇವರಿಗೆ ಕೊಡೋದಕ್ಕಿರುವಂತ ಹಣವನ್ನ ಕೊಡ್ಲಿಕ್ಕೆ ನಿಮ್ಗೆ ಸಮಯ ಎಷ್ಟು ಬೇಕು ಮತ್ತು ಇವರಿಗೆ ಸಂಬಂಧಪಟ್ಟಂತೆ ಈ ಗುತ್ತಿಗೆದಾರರು ನಾಲ್ಕೈದು ಯಾರು ಹೋಗಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಅವರ ತನಿಖೆಯನ್ನ ಎಷ್ಟು ದಿವಸದಲ್ಲಿ ಮುಗಿಸ್ತೀರಾ, ಆರು ವಾರದಲ್ಲಿ ಮುಗಿಸ್ತೀರಾ ಅಂತ ಹೇಳಿ ಕೇಳಿದ್ದಾರೆ. ಅದು ಲಿಖಿತವಾದಂತ ಆದೇಶ ಕೂಡ ಅಲ್ಲ. ಪತ್ರಿಕೆನಲ್ಲಿ ನೂರು ಬರೀತಾರೆ, ಅದನ್ನ ಬಂದು ಸದನದಲ್ಲಿ ಹೇಳೋದು ಸರಿಯಲ್ಲ.
ಓಕೆ ಸರ್,
ಏನ್ ನಿಜವಾಗಿ ನಡೆದಿದೆ ಹೈಕೋರ್ಟ್ನಲ್ಲಿ ಅಂತ ಹೇಳ್ಬೇಕು. ಮತ್ತು ಬಿಡಿಎಗೆ ಸಂಬಂಧಪಟ್ಟಂತೆ ಮಾನ್ಯ ಕುಮಾರಸ್ವಾಮಿ ಅವರು ಹೇಳ್ತಾ ಇರುವಂತದ್ದು, ಬಿಡಿಎ ಸಂಬಂಧಪಟ್ಟಂಗೆ ಬಿಡಿಎ ಮುಚ್ಚಲಿಕ್ಕೆ ಕಾರಣ ನೀವೇನಾ?
ಪತ್ರಿಕೆ ಬರೋದು ಯಾರು ಹಂಗಾರೆ ಯಾರು ಓದೋದೇ ಇಲ್ಲ, ನೀವು ಕೋರ್ಟ್ ಮಾಡೇ ಇಲ್ಲ ಎಂದೂನು.
ಕ್ಲಾರಿಫಿಕೇಶನ್ ಕೊಡಿ.
ಇಡೀ ನಾ ಕಳೆದ ಸರ್ಕಾರದಲ್ಲಿ ಬಿಡಿಎನಲ್ಲಿ ನಡೆದಂತ ಹಗರಣವೇ ಕಾರಣ. ಅದಕ್ಕೆ ಸಂಪೂರ್ಣವಾಗಿ ಹಗರಣಗಳು
ಅವ್ರು ವಕೀಲರಿಗೆ
ಹಂಗಾರೆ ಪತ್ರಿಕೆ ಏನ್ ಬೆಲೆ ಕೇಳ್ಬೇಕಲ್ಲ, ಅವ್ರೇನೋ ಸಂತೆ ಭಾಷೆ ಬರೀತಾರ ಅವರು
ಮುಚ್ಚೋಗಿದೆ ಅಂತ
ಆಯ್ತು.
ಹೇಳ್ಬೇಕಲ್ಲ.
ಕೇಳ್ಬೇಕಲ್ಲ.
ಅದ್ರ ಬಂದು ಹೇಳ್ತಾರೆ.
ಕುಮಾರಸ್ವಾಮಿ ಅವರೇ, ಕುಮಾರಸ್ವಾಮಿ ಮಾತಾಡೋದು ಮುಗಿಸ್ಬೇಡಿ.
ಇನ್ನೂ ಇದೆ.
ಕುಮಾರ್ ಕುಮಾರ ಮಾತಾಡಿ ಮುಗಿಸಿ ಪ್ಲೀಸ್.
ಬಿಡಿಎ ವಿಚಾರಕ್ಕೂ ಅಷ್ಟೇ
ಈಗ ಬೇಡ, ಮಾತಾಡ್ಲಿ, ಮುಗಿಸಿ, ಬೇರೆ ಮಾತಾಡ್ಲಿಕ್ಕಿದೆ.
ನ್ಯಾಯಾಧೀಶರು ಅದು ಇಂಪಾರ್ಟೆಂಟ್.
ಕುಮಾರಸ್ವಾಮಿ ಅವರೇ, ಕುಮಾರಸ್ವಾಮಿ ಅವರೇ,
ಸನ್ಮಾನ್ಯ ಅಧ್ಯಕ್ಷ
ನಡೆದಿರುವಂತ ಹಗರಣ ಮುಚ್ಚಬೇಕು ಅಂತ ಹೇಳ್ತಾ ಇದಾರಲ್ಲ,
ಸಿದ್ದರಾಮಯ್ಯನವರು ಇದೇ ವಿಧಾನಸಭೆ
ಜಿ ಟಿ ದೇವೇಗೌಡರೇ ಕೂತ್ಕೊಳ್ಳಿ, ಮಾತ್ ಬೇರೆ ಶಾಸಕರಿದ್ದಾರೆ ಮಾತಾಡ್ಲಿಕ್ಕೆ.
ಚೇರ್ಮನ್ಗಳೇ ಕ್ಯಾಬಿನೆಟ್
ಇವತ್ತು ಕೊನೆ ದಿವಸ ಚರ್ಚೆಗೆ
ಇದೇ ಮುಖ್ಯಮಂತ್ರಿ ಗಲಾಟೆ ಮಾಡಿದ್ರು.
ಅಧ್ಯಕ್ಷರೇ,
ಈ ಬೇರೆ ತುಂಬಾ ಶಾಸಕರು ಮಾತಾಡ್ಲಿಕ್ಕಿದ್ದಾರೆ.
ಅದೇ ಅಧ್ಯಕ್ಷರೇ ಅಧ್ಯಕ್ಷ ಒಂದು ಸರ್ಕಾರದ ಗಮನಕ್ಕೆ
ಸರ್ಕಾರಕ್ಕೆ ಹೋಗುತ್ತೆ, ಕಳೆದ ಸರ್ಕಾರಕ್ಕೆ.
ಆಯ್ತು
ಒಳಗೆ ಆಗಲೇ ಕುಮಾರಸ್ವಾಮಿ ಅವರು ಹೇಳಿದ್ರು, ಅಪ್ಪ ಮಗ ಅವ್ವ ಮಗ ಮಗ ಆತ್ಮಹತ್ಯೆ ಮಾಡ್ಕೊಂಡು ಅಂತ. ಅದು ಸುಳ್ಳು ಸರ್. ಅದು ಇಲ್ಲೇ ಡಿ ಸಿ ವರದಿನೇ ಇದೆ.
ಸುಳ್ಳಿದ್ರೆ ತೊಂದರೆ ಇಲ್ಲ, ಚೆನ್ನಾಗಿದ್ರೆ ತೊಂದರೆ ಇಲ್ಲ.
ಆಗಲೇ ತಮ್ಮ ಬಾಯಿಂದ
ಆಯ್ತು, ಮುಗಿಸ್ಬಿಡಿ. ಕುಮಾರ್ ಕುಮಾರ್ ಒಂದು ಮುಗಿಸ್ಬಿಡಿ ಕುಮಾರ್.
ಪ್ರಜಾವಾಣಿ ವಿಜಯವಾಣಿಯಲ್ಲಿ ಬಂದಿದೆ, ತಪ್ಪು ಬರೀತಾರೆ ಅವರು ಒಂದೊಂದ್ ಸರ್ತಿ ಅಂತ ಅಸೌಕರ್ಯಕ್ಕೆ ಕ್ಲಾರಿಫೈ ಮಾಡ್ತೀನಿ.
ಬಂದಿರೋದು ಹೇಳಿದೆ, ಅದಾಗದೇ ಇದ್ರೆ ಈಗ ಅಧ್ಯಕ್ಷರೇ, ಪೊಲೀಸ್ ಇಲಾಖೆ ಅಧಿಕಾರಿಗಳ ತಾಯಿನ ತಗೊಂಡು ಬೆಳಗಾವಿಲೆಲ್ಲ ಸೇರ್ಸವ್ರೆ ಅಂತ ಹೇಳಿ ಪತ್ರಿಕೆಯಲ್ಲಿ ಬರ್ಕೊಂಡವ್ರು ವೃದ್ಧಾಶ್ರಮ.
ಆಯ್ತು, ಮುಗಿಸ್ಬಿಡಿ. ಆಯ್ತು, ಚರ್ಚೆ ಬೇಡ ಅದರಲ್ಲಿ.
ಅದಿರ್ಲಿ ಬಿಡಿ, ಆಯ್ತು, ಅದಿರ್ಲಿ ಅದಿರ್ಲಿ, ಜನ ಜನ ಸಂಪತ್ತು ಒಳ್ಳೇದು, ಒಳ್ಳೇದು.
ಒಂದು ಒಂದು ಎರಡು ನಿಮಿಷ ಮುಗಿಸ್ಬೋದಾ?
ಅಧ್ಯಕ್ಷರೇ ಒಂದ್ ನಿಮಿಷ, ಇಲ್ಲ ಒಂದು ಅಧ್ಯಕ್ಷರೇ, ಒಂದು ಅಧ್ಯಕ್ಷರೇ, ಯಾರೋ ಒಬ್ಬ ರೈತ ಕುರಿ ಖರೀದಿ ಮಾಡ್ಕೊಂಡಿದ್ದ, ಅವನು ಸಾಲ ಸಂಪೂರ್ಣ ತೀರ್ಸಕ್ಕಾಗಲಿಲ್ಲ.
ಮಾತಾ ಎಷ್ಟು
ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಅವನು ಸಾಲ ಕಟ್ಟದೆ ಎನ್ ಪಿ ಆಗಿತ್ತು. ಅಧ್ಯಕ್ಷರೇ, ಇವನು ಸಾಲ ಕಟ್ಟಲಿಲ್ಲ ಅಂತ ಹೇಳಿ ಹನ್ನೆರಡು ಪರ್ಸೆಂಟ್ ಬಡ್ಡಿ, ಎರಡು ಪರ್ಸೆಂಟ್ ಸುಸ್ತಿ ಬಡ್ಡಿ ಹಾಕಿ ಅವನ ಜಮೀನ ಮಾರಾಟಕ್ಕಿಟ್ರು.
ಆಯ್ತು
ಎರಡು ಲಕ್ಷದ ನಲವತ್ಮೂರು ಸಾವಿರಕ್ಕೆ. ಆ ಜಮೀನು ವ್ಯಾಲ್ಯೂ ಎಷ್ಟು ಅಧ್ಯಕ್ಷರೇ?
ನವೆಂಬರ್ ಡ್ಯೂ ಆಗಿದ್ದು. ಆ ಮಾರುಕಟ್ಟೆ ದರ ಆರು ಕೋಟಿ ಹನ್ನೆರಡು ಲಕ್ಷ ಭೂಮಿದು ಮಾರ್ಕೆಟ್ ದರ. ನಿಮ್ ಗೈಡ್ಲೈನ್ಸ್ ದರ ಎಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ. ಇದು ಈ ಒಂದು ಈ ಒಂದು ವ್ಯಾಲ್ಯೂಬಲ್ ಲ್ಯಾಂಡ್ ನ ಇಪ್ಪತ್ತು ರೂಪಾಯಿ ಯಾರೋ ಇದು ಕಟ್ಕೊಂಡು ಹರಾಜಿಗೆ ಹಾಕಿ ಅಂತ ಹೇಳಿ ನೋಟಿಫೈ ಮಾಡ್ತಾರೆ. ಎರಡೂವರೆ ಲಕ್ಷಕ್ಕೆ ಆರು ಕೋಟಿ ಬೆಲೆ ಬಾಳ ಭೂಮಿನ ಆ ರೈತ ಅವನಿಗೆ ಏನ್ ಗೊತ್ತಿರ್ತದೆ? ಯಾವನ ಮೂವತ್ತು ಲಕ್ಷಕ್ಕೋ ನಲವತ್ತು ಲಕ್ಷಕ್ಕೋ ಹರಾಜಲ್ಲಿ ತಗೊಂಡ್ಬಿಟ್ಟು ಆ ರೈತನ ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಬಾರ್ದು.
ಆಯ್ತು, ಈಗ
ಇದು Bengaluru D C C bank ಇಲ್ಲಿ ಆಗಿರ್ತಕ್ಕಂಥದ್ದು ಅಧ್ಯಕ್ಷರೇ, ಇಲ್ಲಿ ಮಾಹಿತಿ ಇದೆ. ಅದರಿಂದ ಇಲ್ಲಿ ಇಲ್ಲಿ ಯಾವ ರೀತಿ ಇದೆ ಇವಕ್ಕೇನೋ ಒಂದ್ ಕಡೆ ಹೇಳ್ತೀರಿ ಬಡ್ಡಿ ಮನ್ನಾ ಮಾಡಿದೀವಿ, ನಾನೂರು ಕೋಟಿ ಕೊಡ್ತೀವಿ, ಈಗ ಯಾರು ಯಾರು ದುಡ್ಡು ಕಟ್ಬಿಡ್ತಾರೆ, ರೈತ ದುಡ್ಡು ಕಟ್ಟಕ್ ಸಾಧ್ಯ?
ಆಯ್ತು, ಈಗ ಬೇರೆ ಶಾಸಕರು ಆಯ್ತು
ಈಗ ನೀವು ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದಿರಲ್ಲ, ಫಸಲ್ ಕಟ್ಟ ಪರಿಸ್ಥಿತಿಯಲ್ಲಿ ಅವನ ರೈತ ಎಲ್ಲಿಂದ ಕಟ್ತಾರೆ ಅಧ್ಯಕ್ಷರೇ?
ಆಯ್ತು ಈಗ ಈಗ ಇಲ್ಲ, ತಾವು ಬಹಳಷ್ಟು ಇವತ್ತು ಬಲ್ ಚೆಲ್ಲಿದ್ದೀರಿ, ಇನ್ನು ಬಜೆಟ್ ಅಲ್ಲಿ ಅವಕಾಶ ಇದೆ, ಸ್ವಲ್ಪ ಬೇರೆ ಶಾಸಕರು ಮಾತಾಡ್ಲಿ.
ಇದು ಇರ್ತಕ್ಕಂಥ ಪರಿಸ್ಥಿತಿ. ಆಯ್ತು ಆಯ್ತು ಅಧ್ಯಕ್ಷ, ಬಜೆಟ್ ಅಲ್ಲಿ ಸ್ವಲ್ಪ ಒಂದು ಗಂಟೆ ಟೈಮ್ ಕೊಡಿ, ಮಾತಾಡ್ತೀನಿ ಅಧ್ಯಕ್ಷ.
ಆಯ್ತು, ಈಗ.
ನಿಮ್ಮ ನೀವು ಸಮಯ.